ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಮೊಹಮ್ಮದ್ ಸಾದಿಕ್, ಮಾಜಿ ಪುರಸಭಾ ಉಪಾಧ್ಯಕ್ಷರು, ಹಾಲಿ ಮುನ್ಸಿಪಾಲ್ ಕೌನ್ಸಿಲರ್, ಅಪ್ಪು ಕಲಾಂಜಿ ಚಾರಿಟಬಲ್ ಟ್ರಸ್ಟ್ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ. ತಮ್ಮೆಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಂ. ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರದಂದು ಹನ್ನೊಂದು ಜೋಡಿ ಸಾಮೂಹಿಕ ಮದುವೆ ಕಾರ್ಯಕ್ರಮ ಡಾಕ್ಟರ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂಜಿರವರ ಅಭಿಮಾನಿಗಳಿಂದ ಉಚಿತವಾದ ಹನ್ನೊಂದು ಜೋಡಿ ಸಾಮೂಹಿಕ ಮದುವೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ನಮ್ಮ ಜೊತೆಗಿದ್ದಾರೆ ಶಿಕಾರಿಪುರ ಮುನ್ಸಿಪಾಲ್ ಕೌನ್ಸಿಲರ್ ಪ್ರಶಾಂತಣ್ಣ ಜೀನಳ್ಳಿ ಅವರು, ನನ್ನ ಆತ್ಮೀಯ ಸ್ನೇಹಿತರು. ಬನ್ನಿ, ಅವರಿಗೆ ಮಾತಾಡೋಣ. ಪ್ರಶಾಂತಣ್ಣ, ಅಪ್ಪು ಕಲಾಂಜಿ ಚಾರಿಟಬಲ್ ಟ್ರಸ್ಟ್ ಸಮಿತಿಯಿಂದ ಹನ್ನೊಂದು ಜೋಡಿ ಸಾಮೂಹಿಕ ಮದುವೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆರು ಜೋಡಿ ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆ ಮಾಡಲಾಗುವುದು, ಐದು ಜೋಡಿ ಮುಸ್ಲಿಂ ಸಂಪ್ರದಾಯದ ಪ್ರಕಾರ ನಿಕಾ ಮಾಡಲಾಗುವುದು. ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ತಮ್ಮಲ್ಲಿ ಈ ಮೂಲಕ ವಿನಯಪೂರ್ವಕವಾಗಿ ನಾವು ಕೇಳಿಕೊಳ್ಳುತ್ತೇವೆ.
ಎಲ್ರಿಗೂ ನಮಸ್ಕಾರ. ಅಪ್ಪು ಕಲಾಂ ಚಾರಿಟಬಲ್ ಟ್ರಸ್ಟ್ ಶಿಕಾರಿಪುರ ಏನು ಇದರ ಸಂಸ್ಥಾಪಕರು ಹಾಗೂ ಆತ್ಮೀಯ ಸಹೋದರರು, ಪುರಸಭಾ ಸದಸ್ಯರು, ನಮ್ಮೆಲ್ಲರಿಗೂ ಹಿರಿಯರು ಆದಂಥ ಸಾದಿಕ್ ಅಣ್ಣನವರ ನೇತೃತ್ವದಲ್ಲಿ ಏನು ಅಪ್ಪು ಕಲಾಂಜಿ ಚಾರಿಟಬಲ್ ಟ್ರಸ್ಟ್ ಅಂತ ಏನು ಉದ್ಘಾಟನೆಗೊಂಡಿದೆ. ಈ ಚಾರಿಟಬಲ್ ಟ್ರಸ್ಟು ವಿಶೇಷವಾಗಿ ಸುಮಾರು ಒಂದು ಎರಡು ವರ್ಷದಿಂದ ಭಾಳ ಅತ್ಯುತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ. ಅದಕ್ಕಿಂತ ಹಿಂದೆ ಸಹಿತನೂ ಸಾದಿಕಣ್ಣನವರು ಭಾಳ ವಿಶೇಷವಾಗಿ ಸಾರ್ವಜನಿಕ ಕ್ಷೇತ್ರದಲ್ಲೇ ಸಾರ್ವಜನಿಕ ಕೆಲಸಗಳನ್ನು ಯಾವುದೇ ಥರದ ಒಂದು ಸಂಕೋಚ ಇಲ್ಲದೆ ಸಾರ್ವಜನಿಕರ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ನಾನು ನೋಡ್ದಂಗೆ ಚಿಕ್ಕವರಿದ್ದಾಗಿಂದನೂ ಅವರು ಮೂಲತಃ ಬಡ ಕುಟುಂಬದಿಂದ ಬಂದು ಹಣ್ಣಿನ ವ್ಯಾಪಾರಗಳನ್ನು ಮಾಡ್ತಾ, ಅದೇ ರೀತಿ ಶುಂಠಿ ಬಿಸ್ನೆಸ್ ಇರ್ಬೋದು, ಎಲ್ಲ ಕೆಲವೊಂದು ವ್ಯಾಪಾರಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಏನು ನಮ್ಮ ಎ ಪಿ ಜೆ ಅಬ್ದುಲ್ ಕಲಾಂ ಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಈ ಸಲ ಏನು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಹುಟ್ಟುಹಬ್ಬ ಏನಿದೆ, ಅದರ ಪ್ರಯುಕ್ತವಾಗಿ ಹದಿನಾರನೇ ತಾರೀಕು ಬುಧವಾರ ವಿಶೇಷವಾಗಿ ಹನ್ನೊಂದು ಜೋಡಿಗಳಿಗೆ ಉಚಿತವಾಗಿ ಸಾಮೂಹಿಕ ವಿವಾಹ ಕಾರ್ಯವನ್ನು ಈ ಸಂಸ್ಥೆ ನೆರವೇರಿಸಿಕೊಡ್ತಾ ಇದೆ. ಇದು ತುಂಬ ಹೆಮ್ಮೆ ಅಂತ ತರುವಂಥ ವಿಷಯ. ನಮ್ಮ ಸ್ನೇಹಿತರು ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ನಾವು ಅವರಿಗೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸ್ತೀವಿ. ಅವರಿಗೆ ದೇವರು ಆಯುರ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಈ ಥರ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಭಗವಂತ ಆಶೀರ್ವಾದ ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಶಿಕಾರಿಪುರ ತಾಲೂಕಿನ ಸಮಸ್ತ ಬಾಂಧವರು ಆಗಮಿಸಿ ಇಂಥ ಒಂದು ಸಂಸ್ಥೆಗೆ ಆಶೀರ್ವಾದ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.